ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಅಂದರೆ ಇವಾಗ ನೀವು ಮದುವೆಲಿ ಸ್ಯಾರಿ ತೊಗೊಂಡಿರ್ತೀರ, ಅವಾಗ ತುಂಬ ಸಣ್ಣ ಇರ್ತೀರ, ಮದುವೆ ಆದಮೇಲೆ ಮಕ್ಕಳಾದಮೇಲೆ ದಪ್ಪ ಆಗ್ತೀರ, ಆವಾಗ ನಿಮಗೆ ಆ ಬ್ಲೌಸ್ಗಳು ಆಗ್ತಾಯಿರಲ್ಲ. ಸಾವಿರಾರು ರೂಪಾಯಿ ಕೊಟ್ಟು ಸ್ಯಾರಿ ತೊಗೊಂಡಿರ್ತೀರ, ಅಂಥದ್ರೆಲ್ಲ ಬ್ಲೌಸ್ ಆಗ್ತಾಯಿರಲ್ಲ ಅಂದರೆ ನಿಮಗೆ ಬೇಜಾರಾಗ್ತಾ ಇರುತ್ತೆ, ಈ ಸ್ಯಾರಿ ವೇಸ್ಟ್ ಆಯ್ತಲ್ಲ ಅನ್ಯಾಯವಾಗಿ ಅಂತ. ಆವಾಗ ನೀವು ಯಾವ ರೀತಿಯಾಗಿ ಮ್ಯಾಚಿಂಗ್ ಸೆಂಟ್ರಿಗೆ ಹೋಗಿ ಬ್ಲೌಸ್ ಸೆಲೆಕ್ಟ್ ಮಾಡ್ಕೋಬೇಕು ಮತ್ತು ಅದಕ್ಕೆ ಯಾವ ರೀತಿಯಾಗಿ ಡಿಸೈನ್ ಮಾಡ್ಕೋಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರ್ಯಾರಿಗೆ ಈ ವಿಡಿಯೋದಲ್ಲಿ ನಾನು ಮಾಡ್ತಾ ಇರುವಂಥ ಡಿಸೈನ್ ಇಷ್ಟ ಆಗಿದೆ ಅವರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ನ ತಿಳಿಸಿ ಹೇಗಿದೆ ನನ್ನ ಡಿಸೈನು ಮತ್ತು ಆ ಸ್ಯಾರಿಗೆ ಸೂಟ್ ಆಗೋ ಥರ ಯಾವ ರೀತಿಯಾಗಿ ಮಾಡಿದ್ದೀನಿ ಡಿಸೈನ ಅಂತ. ನೋಡಿ, ಅವರು ನನಗೆ ಸ್ಯಾರಿ ತಂದು ಕೊಟ್ಬಿಟ್ಟಿದ್ರು. ತುಂಬ ಏನಪ್ಪ, ನಾನು ಮದುವೆಲಿ ತೊಗೊಂಡಿದ್ದು ಒಂದೇ ಸರಿ ವೇರ್ ಮಾಡಿದ್ದು, ಬ್ಲೌಸೇ ಆಗ್ತಾಯಿಲ್ಲ. ಇಪ್ಪತ್ತೈದು ಸಾವಿರ ರೂಪಾಯಿನ ಸ್ಯಾರಿ ಏನು ಮಾಡೋದು, ಸ್ವಲ್ಪ ಮ್ಯಾಚಿಂಗ್ ಸೆಂಟ್ರಿಗೆ ಹೋಗಿ ಬ್ಲೌಸ್ ಪೀಸ್ ತೊಗೊಬಂದು ಕೊಟ್ಟು ಅದಕ್ಕೆ ವರ್ಕ್ ಹಾಕ್ಕೊಡಿ, ನಮ್ಮ ಅಣ್ಣನ ಮದುವೆಗೆ ಹಾಕೋತೀನಿ ಅಂತ. ಅದಕ್ಕೆ ಸರಿ ಆಯಿತು ಓಕೆ ಕೊಡಿ ಅಂತ ಹೇಳ್ಬಿಟ್ಟು ನನ್ನ ಸ್ಯಾರಿ ತೊಗೊಂಡೋಗಿ ಈ ರೀತಿಯಾದ ಡಾರ್ಕ್ ಗೋಲ್ಡ್ ಕಲರ್ ಒಂಥರ ಅದು ಬಾರ್ಡ್ರ್ ಇದೇ ಥರ ಸೇಮ್ ಕಲರ್ ಬಾರ್ಡ್ರ್ ಕಲರ್ ಇತ್ತು, ಅದೇ ಥರ ಸೇಮ್ ಕಲರು ನಾನು ಬ್ಲೌಸ್ ಪೀಸ್ನ ತೊಗೊಬಂದೆ. ಬ್ಲೌಸ್ ಪೀಸ್ನ ತೊಗೊಬಂದು ಅದಕ್ಕೆ ಮಷಿನ್ ವರ್ಕ್ನ ಹಾಕ್ತಾಯಿದ್ದೀನಿ. ಫಸ್ಟು ನಾನು ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ನಾನು ರೌಂಡ್ ಶೇಪಲ್ಲಿ, ಅವರು ತುಂಬ ಬ್ರಾಡ್ ಇರಲಿ ಅಂತ ಹೇಳಿದರು, ತುಂಬ ಬ್ರಾಡ್ ಶೇಪಲ್ಲಿ ನಾನು ಅದನ್ನು ನೆಕ್ ಡಿಸೈನ್ನ ತೆಗಿತಾ ಇದ್ದೀನಿ. ಇದೂ ಕಮ್ಮಿನೇ ಅಂತ ಹೇಳ್ತಾಯಿದ್ರು ಅವರು, ಬ್ರಾಡು ಇನ್ನೂ ಬ್ರಾಡ್ ಬೇಕು ಅಂತ. ಅತಿಯಾಗಿ ಬ್ರಾಡ್ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಒಂದು ಮೀಡಿಯಮ್ ಬ್ರಾಡಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ನಾನು ಇವಾಗ ಡಬಲ್ ಪೈಪಿಂಗ್ ಥ್ರೆಡ್ನ ಇಟ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಸಣ್ಣ ಇದೆ ಅದು ಪೈಪಿಂಗ್ ಥ್ರೆಡ್ಡು ತುಂಬ ಸಣ್ಣ ಇದೆ. ಅದಕ್ಕೋಸ್ಕರ ನಾನು ಡಬಲ್ ಪೈಪಿಂಗ್ ಥ್ರೆಡ್ನ ಇಟ್ಕೊಂಡು ಅದ್ರ ಮೇಲೆ ಅದು ಡಾರ್ಕ್ ಗ್ರೀನ್ ಕಲರ್ ಇದೆ sari, dark green colour sari ಇರೋದ್ರಿಂದ ಪೈಪಿಂಗ್ ಥ್ರೆಡ್ ಮೇಲೆ ನಾನು ಡಾರ್ಕ್ ಗ್ರೀನ್ ಕಲರ್ನ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಅದು ತುಂಬ ಚೆನ್ನಾಗಿ ಬರ್ತಾಯಿದೆ, ಅವರು ಕೂಡ ತುಂಬಾ ಇಷ್ಟಪಟ್ಟರು. ಈ ರೀತಿಯಾಗಿ ನೀವು ಕೂಡ ಅಷ್ಟೇ ಮ್ಯಾಚಿಂಗ್ ಬ್ಲೌಸ್ ಪೀಸ್ದು ಬ್ಲೌಸ್ ಪೀಸ್ನ ತೊಗೊಬಂದು ಇಟ್ಕೊಂಡು ಕಸ್ಟಮರ್ಗೆ ಹೇಳಿ ಈ ರೀತಿಯಾಗಿ ಬ್ಲೌಸ್ ಪೀಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಬ್ಲೌ ಈ ರೀತಿಯಾಗಿ ಬ್ಲೌಸ್ ಸೆಲೆಕ್ಷನ್ ಕೂಡ ನೀವು ಇಟ್ಕೋಬೋದು. ಈ ಬಿಸ್ನೆಸ್ಸು ಕೂಡ ನೀವು ಇಂಪ್ರೂವ್ ಮಾಡಿ ಈ ರೀತಿಯಾಗಿ ಕೂಡ ಬ್ಲೌಸ್ ಡಿಸೈನ್ನ ಬ್ಲೌಸ್ ಪೀಸಸ್ನ ಸೇಲ್ ಮಾಡಿ ನೀವು ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಬೋದು. ಬಟ್ ಆದರೆ ನಾನು ಎಲ್ಲನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಇದು ಹಳ್ಳಿಯಾಗಿರೋದ್ರಿಂದ ಸ್ವಲ್ಪ ಕಿರಿಕಿರಿ ಜಾಸ್ತಿ ಇರುತ್ತೆ. ನಾವು ತೊಂಬತ್ತು ರೂಪಾಯಿ ಹೇಳಿದ್ರೆ ಅವ್ರು ಅರವತ್ತು ರೂಪಾಯಿ ಕೊಡೋಕೆ ಬರ್ತಾರೆ, ನಮಗಿಲ್ಲೇನು ವರ್ಕೌಟ್ ಆಗೋಲ್ಲ. ನಿಮಗೆ ಡಿಮ್ಯಾಂಡ್ ಇರೋ ಏರಿಯಾದಲ್ಲಿ ಈ ರೀತಿಯಾಗೆಲ್ಲ ನೀವು ಮಾಡ್ಬೋದು, ಓಕೆನಾ. ಆಮೇಲೆ ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ನೆನಪ ಅದ್ರ ಮೇಲೆ ಸಣ್ಣ ಸಣ್ಣಕ್ಕೆ ಫಿಲ್ಲಿಂಗ್ ಕೊಟ್ಕೋತಾ ಹೋಯ್ತಾ ಇದ್ದೀನಿ. ಫಸ್ಟು ಗ್ರೀನ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ಕೊಟ್ಟೆ, ಅದ್ರ ಮೇಲೆ ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ ಇದು, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಯಾಕೆ ಈ ರೀತಿಯಾಗಿ ನಾವು ಮ್ಯಾಚಿಂಗ್ ಮಾಡಿಕೊಂಡು ಸ್ಯಾರೀಸ್ನ ಹಾಕೋಬಾರ್ದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಮದುವೆ ಆದಾಗ ಹಾಫ್ ಸ್ಲೀವೇ ಜಾಸ್ತಿ ಇದ್ದಿದ್ದು, ಇವಾಗ ಫುಲ್ ಸ್ಲೀವ್ ಬಂದಿದೆ. ಆವಾಗ ನಾನು ಜ ಒಂದು ಐದು ಇಂಚ್ ಆರು ಇಂಚ್ ಸ್ಲೀವ್ ಇಟ್ಸ್ಕೊಂಡಿದ್ದೀನಿ. ಇವಾಗ ಬ್ಲೌಸ್ನ ಹಾಕೊಳ್ಳೋಕ್ಕೆ ಒಂಥರ ಬೇಜಾರಾಗುತ್ತೆ. ಮತ್ತು ಬ್ಲೌಸು ಅಷ್ಟೇ ತುಂಬ ಚಿಕ್ಕ ಇದೆ ಅದು, ಲೆಂತೇ ಇಲ್ಲ ಬ್ಲೌಸು. ಅವಾಗೆಲ್ಲ ಹಂಗೆ ನಮ್ಮ ಮದುವೆ ಆದಾಗ ಹಂಗೆ ಇತ್ತು, ಆ ಥರನೇ ಹೊಲ್ಸ್ಕೊತಿದ್ರು. ಇವಾಗ ಯಾರೂ ಆ ಥರ ಹಾಕ್ಕೊಳ್ಳಲ್ಲ. ನಾನು ಒಂದೆರಡು ಮೂರು ಬ್ಲೌಸ್ ಮ್ಯಾಚಿಂಗ್ ಸೆಂಟ್ರಿಗೆ ಹೋಗಿ ಬ್ಲೌಸ್ ಪೀಸ್ನ ಸೆಲೆಕ್ಟ್ ಮಾಡಿ ಆ ರೀತಿಯಾಗಿ ಡಿಸೈನ್ನ ಮಾಡಿಸ್ಕೋಬೇಕು. ಆವಾಗ ನನಗೂ ಕೂಡ ತುಂಬಾ ಏನಪ್ಪ ಇದು ಸ್ಯಾರೀಸ್ ಎಲ್ಲ ಸೇವ್ ಆಗುತ್ತೆ, ಮತ್ತು ಎಕ್ಸ್ಟ್ರಾ ಅಮೌಂಟ್ ಕೊಟ್ಟು ಸ್ಯಾರಿ ತಗೊಳ್ಳೋದು ನಿಲ್ಲುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅದೇ ಸ್ಯಾರೀಸ್ನ ನಾವು ಮ್ಯಾಚಿಂಗ್ ಮಾಡಿ ಬ್ಲೌಸ್ ಪೀಸ್ಗೆ ಹಾಕೋದಾಗ ಅವ್ರಿಗೆ ಡೌಟ್ ಬರಲ್ಲ, ಹೊಸ ಸ್ಯಾರಿ ಇರ್ಬೋದೇನೋ, ಬ್ಲೌಸ್ ಪೀಸ್ಗೆ ಎಷ್ಟು ಚೆನ್ನಾಗಿ ವರ್ಕ್ ಹಾಕೋರು ನೋಡು ಅಂತ ಹೇಳ್ತಾರೆ. ನೋಡಿ, ಬಾಲ್ ಚೈನ್ನ ನೀವು ಅಟ್ಯಾಚ್ ಮಾಡಬೇಕಾದ್ರೆ ನಮ್ಮ ಸ್ಟೂಡೆಂಟ್ಸು ತುಂಬ ಜನ ತುಂಬ ಮಿಸ್ಟೇಕ್ನ ಮಾಡ್ತಾಯಿದ್ದೀರಾ. ಏನಪ್ಪ ನೋಡಿ, ಈ ರೀತಿಯಾಗಿ ಅಂದರೆ ತುಂಬ ಮಿಸ್ಟೇಕ್ನ ಮಾಡೋಕ್ಕೆ ಹೋಗಬೇಡಿ. ನಾನು ಎಷ್ಟು ಟೈಟಾಗಿ ಆ ಬಾಲ್ ಚೈನ್ ಹಿಡ್ಕೊಂಡು ಎಷ್ಟು ನೀಟಾಗಿ ಅದ್ರ ಜ ಎಡ್ಜಲ್ಲೇ ಯಾವ ರೀತಿಯಾಗಿ ಹಾಕೋ ಬರ್ತಾಯಿದ್ದೀನಿ ಅಂತ ನೋಡಿ. ಅದೇ ರೀತಿಯಾಗಿ ನೀವು ಹಾಕೋ ಬರಬೇಕು. ಆ ರೀತಿಯಾಗಿ ಹಾಕಿದ್ರೇ ಅದು ಫಿನಿಶಿಂಗ್ ಬರೋದು, ಇಲ್ಲಾಂದರೆ ಫಿನಿಶಿಂಗ್ ನೀಟಾಗಿ ಬರಲ್ಲ, ಓಕೆನಾ? ಬಾಲ್ ಚೈನ ನಾವು ಅಟ್ಯಾಚ್ ಮಾಡಬೇಕಾದ್ರೆ ನಂಬರ್ ಟೂಗೆ ಫಿಕ್ಸ್ ಮಾಡ್ಕೋಬೇಕು ಬಾಲ್ ಚೈನ, ಓಕೆನಾ? ನಂಬರ್ ಟೂಗೆ ಫಿಕ್ಸ್ ಮಾಡಿಕೊಂಡು ಆ ಫಿಕ್ಸ್ ಮಾಡ್ಕೊಂಡಿರುವಂಥ ನಂಬರಲ್ಲೇ ನಾವೇನು ಲೆಗ್ ಮೂಮೆಂಟ್ ಮಾಡೋಕ್ಕೆ ಹೋಗ್ಬಾರ್ದು ಲಿವರ್ನ ಆ ಟೈಮಲ್ಲಿ. ಆ ಫಿಕ್ಸ್ ಮಾಡಿಕೊಂಡು ನೀಟಾಗಿ ನಾವು ಅದನ್ನು ಒಂದೇ ಸಮ ತೊಗೊಬರ್ಬೇಕು. ಆಮೇಲೆ ನೀಡಲ್ನ ತೊಗೊಂಡೋಗಿ ಬಾಲ್ ಚೈನ್ ಮೇಲೆ ಇಟ್ಟು ಇಟ್ಟು ಬಾಲ್ ಚೈನ ಪದೇ ಪದೇ ಕಟ್ ಮಾಡಿ ಫಿನಿಶಿಂಗ್ ಎಲ್ಲ ಔಟ್ ಮಾಡ್ಕೋಬಾರ್ದು, ಓಕೆನಾ? ಬಾಲ್ ಚೈನ್ ಸ್ಟೋನ್ ಚೈನ್ನ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಅದು ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಪ್ರಾಕ್ಟೀಸ್ ಮಾಡಿಲ್ಲ ಅಂದರೆ ಬರಲ್ಲ ಅದು, ಓಕೆನಾ? ನೀಟಾಗಿ ಮಾಡಿ ನೀವು ಅದನ್ನು ಪ್ರಾಕ್ಟೀಸ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಸ್ಟ್ರೈಟ್ ಲೈನ್ಗೆ ಡೈಲಿ ಒಂದೊಂದು half half metre ball chain stone chain ತೊಗೊಬಂದು ನೀಟಾಗಿ ಟೂ ನಂಬರ್ ಫಿಕ್ಸ್ ಮಾಡಿಕೊಂಡು ಸುತ್ತ ಅದನ್ನು ನೀಟಾಗಿ ರೌಂಡ್ ಶೇಪಲ್ಲೇ ತೊಗೋಬೇಕು. ನೋಡಿ, ನಂದು ಎಲ್ಲೂ ಗ್ಯಾಪ್ ಇಲ್ಲ, ನಾನು ಯಾವ ರೀತಿಯಾಗಿ ಫಿನಿಶಿಂಗ್ ಕೊಡ್ತಾಯಿದ್ದೀನಿ ಅಂತ. ಮತ್ತು ನಂದು ಬಾಲ್ ಚೈನ್ ಅಷ್ಟೇ ಎಲ್ಲೂ ಕೂಡ ಕಟ್ಟಾಗಿಲ್ಲ, ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ಇಷ್ಟು ನೀಟಾಗಿ ನಿಮ್ಮದು ಕೂಡ ಬರಬೇಕು. ಅಷ್ಟು ನೀಟಾಗಿ ಬಂತು ಅಂದರೆ ಮಾತ್ರ ಅದು ಚೆನ್ನಾಗೇ ಕಾಣಿಸುತ್ತೆ, ಇಲ್ಲಾಂದರೆ ಚೆನ್ನಾಗಿ ಕಾಣಿಸಲ್ಲ, ಓಕೆನಾ? ನಾನು ಹೇಳ್ತಾ ಇರೋದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಫ್ರೀ ಎಂಬ್ರಾಯ್ಡ್ರಿ ಕ್ಲಾಸ್ನ ಪ್ರಾಕ್ಟೀಸ್ ಮಾಡಿ ಸ್ಟೂಡೆಂಟ್ಸು ಎಷ್ಟು ಚೆನ್ನಾಗಿ ಡಿಸೈನ್ಸ್ನ ಹಾಕಿದ್ದಾರೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಗ್ಯಾರಂಟಿ ಮಾಡೇ ಮಾಡ್ತೀನಿ. ಯಾಕಂದರೆ ಕ್ಲಾಸ್ಗೆ ಹೋದರೂ ಕೂಡ ಅಷ್ಟು ನೀಟಾಗಿ ಎಂಬ್ರಾಯ್ಡ್ರಿ ಅನ್ನೋದನ್ನ ಕಲಿಯಲ್ಲ. ನಾನು ಫ್ರೀ ಎಂಬ್ರಾಯ್ಡ್ರಿ ಕ್ಲಾಸಸ್ನ ಬಿಟ್ಟ ಮೇಲೆ ತುಂಬ ಜನ ಕಲ್ತಿದ್ದಾರೆ. ಅವರು ಮುಂಚೆ ಎಲ್ಲಿ ಕಲ್ತಿದ್ರು ಏನಂತ ಗೊತ್ತಿಲ್ಲ, ಬಟ್ ನಮ್ಮ ಗ್ರೂಪ್ ಜಾಯ್ನ್ ಆಗಿ ಅವರು ಏನಪ್ಪ ನಮ್ಮ ಕ್ಲಾಸಸ್ನ ಅಟೆಂಡ್ ಮಾಡಿ ಡಿಸೈನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದಾರೆ. ನಂಗೆ ತುಂಬಾ ಖುಷಿ ಆಗ್ತಾಯಿದೆ ಅದನ್ನೆಲ್ಲ ನೋಡಿದಾಗ. ನೀವು ಅಷ್ಟೇ ಪ್ರಾಕ್ಟೀಸ್ ಮಾಡಬೇಕು ಅಂದರೆ ನಮ್ಮ ಏನಪ್ಪ ಗ್ರೂಪ್ಗೆ ಜಾಯ್ನ್ ಆಗಿ ಫ್ರೀ ಎಂಬ್ರಾಯ್ಡ್ರಿ ಕ್ಲಾಸಸ್ನ ಸೆಂಡ್ ಮಾಡಿಸ್ಕೊಳ್ಳಿ, ನೀವು ಕೂಡ ಎಂಬ್ರಾಯ್ಡ್ರಿನ ಕಲಿಬೋದು, ಓಕೆನಾ? ನೋಡಿ, ಇವಾಗ ನಾನು ಅದರಲ್ಲಿ ಫ್ಲವರ್ ಫ್ಲವರ್ ಡಿಸೈನ್ ಬಂದಿದೆ. ಯಾವುದರಲ್ಲಿ ಸ್ಯಾರಿಲಿ ಫ್ಲವರ್ ಡಿಸೈನು ಮತ್ತು ಲೀಫ್ ಡಿಸೈನ್ ಇರೋದ್ರಿಂದ ನಾನು ಫ್ಲವರ್ ಡಿಸೈನ್ನ ಡ್ರಾ ಮಾಡಿಬಿಟ್ಟು ಅದ್ರ ಮುಂದಕ್ಕೆ ನಾನು ಲೀಫ್ ಡಿಸೈನ್ನ ಕೊಡ್ತಾಯಿದ್ದೀನಿ. ಅವ್ರಿಗೆ ಇನ್ನೂ ನಾನು ಗ್ರ್ಯಾಂಡಾಗಿ ವರ್ಕ್ ಹಾಕ್ಕೊಡ್ಬೋದಾಗಿತ್ತು. ಅವರು ಸೆವೆನ್ ಫಿಫ್ಟಿ ರೇಂಜಲ್ಲಿ ವರ್ಕ್ ಹಾಕ್ಕೊಡಿ ಅಂತ ಕೇಳಿದ್ರು. ನಾನು ಬ್ಯಾಕಿಗೆ ಡಿಸೈನ್ ಹಾಕಿದ್ಮೇಲೆ ಪ್ರೆ ಸ್ಲೀವ್ಗೆ ಡಿಸೈನ್ ಹಾಕ್ದೇ ಇರೋಕ್ಕಾಗಲ್ಲ, ಸ್ಲೀವ್ಗೂ ಕೂಡ ಡಿಸೈನ್ ಹಾಕಬೇಕು. ಅದಕ್ಕೋಸ್ಕರನೇ ನಾನು ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂದರೆ ಸಿಂಪಲಾಗಿ ವರ್ಕ್ ಹಾಕ್ದೆ, ಅಷ್ಟೊಂದು ಗ್ರ್ಯಾಂಡಾಗಿ ಏನು ಹಾಕೋಕ್ಕೆ ಹೋಗಿಲ್ಲ. ಈ ರೀತಿಯಾಗಿ ನೀವು ಅಷ್ಟೇ ಸ್ಯಾರಿ ಬಾರ್ಡರಲ್ಲಿ ಸ್ಯಾರೀಲಿ ಏನು ಡಿಸೈನ್ ಇರುತ್ತೋ ಅದನ್ನೇ ಆಲ್ಮೋಸ್ಟ್ ಪ್ರಾಕ್ಟೀಸ್ ಮಾಡೋಕ್ಕೆ ಟ್ರೈ ಮಾಡಿ. ಅದನ್ನು ನೀವು ಪ್ರಾಕ್ಟೀಸ್ ಮಾಡಿ ಏನಪ್ಪ ಡೈಲಿ ಒಂದೊಂದು ಡಿಸೈನ ಪ್ರಾಕ್ಟೀಸ್ ಮಾಡ್ತಾ ಹೋದ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗ್ತೀರಾ. ಇಲ್ಲಾಂದರೆ ಸಕ್ಸಸ್ ಆಗೋದು ತುಂಬ ಕಷ್ಟ ಆಗುತ್ತೆ. ಆಮೇಲೆ ತುಂಬ ಜನ ಕೇಳ್ತಾ ಇರ್ತೀರಾ, ಬಾಬಿನ್ ಕೇಸಲ್ಲಿರುವಂಥ ವೈಟ್ ದಾರ ಮೇಲೆ ಬರ್ತಾ ಇದೆ, ಅದನ್ನು ಏನು ಮಾಡೋದು ಅಂತ. ಟೆನ್ಷನಲ್ಲಿ ಸ್ವಲ್ಪ ಲೂಸ್ ಮಾಡಿಕೊಂಡು, ಇದರಲ್ಲಿ ಬಾಬಿನ್ ಕೇಸಲ್ಲಿ ಸ್ವಲ್ಪ ಲೂಸ್ ಮಾಡಿಕೊಂಡು ಮುಂದೆಗಡೆ ಟೆನ್ಷನ್ನ ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಬಾ ಆ ಥರ ಮಾಡ್ಕೊಂಡಾಗ ನಿಮಗೆ ವೈಟ್ ಕಲರ್ ದಾರ ಅನ್ನೋದು ಅವಾಯ್ಡ್ ಆಗುತ್ತೆ. ಝೀರೋ ನಂಬರ್ ಇಟ್ಟರೂ ಕೂಡ ಅದು ನಿಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಓಕೆನಾ? ಇಲ್ಲಾಂದರೆ ಫಿನಿಶಿಂಗ್ ನೀಟಾಗಿ ಬರಲ್ಲ. ನೋಡಿ, ಇವಾಗ ನಾನು ಅನ್ಕೋತಾ ಇದ್ದೀನಿ ಏನಂದರೆ ಪೇಪರ್ ಮೇಲೆ ಡಿಸೈನ್ನ ಏನು ಡಿಸೈನ್ ಕೊಟ್ಟಿರ್ತಾರೆ ಕಸ್ಟಮರ್ ಅದನ್ನ ಪ್ರಿಂಟ್ ಹಾಕ್ಸ್ಕೊಬಂದು ಟ್ರೇಸ್ ಮಾಡಬೇಕು. ಫ್ರೀ ಹ್ಯಾಂಡಲ್ಲೇ ಟ್ರೇಸ್ ಮಾಡೋದು ಬೇಡ ಅಂತ ಅನ್ಕೋತಾ ಇದ್ದೀನಿ. ಯಾಕಂದರೆ ಫ್ರೀ ಹ್ಯಾಂಡಲ್ಲಿ ನಾನು ಡ್ರಾ ಮಾಡ್ಕೋತಾ ಇರಬೇಕಾದ್ರೆ ಒಂದೊಂದು ಡಿಸೈನ್ ವೇರಿಯೇಷನ್ ಬರುತ್ತೆ. ಆವಾಗ ಕಸ್ಟಮರ್ ಕೇಳ್ತಾ ಇದ್ದಾರೆ, ನಾನು ಡೈಲಿ ಮಾಡುವಂಥ ಕಂಟಿ ರೆಗ್ಯುಲರಾಗಿ ಮಾಡುವಂಥ ಡಿಸೈನ್ ಬಂದರೆ ಏನು ವೇರಿಯೇಷನ್ ಬರಲ್ಲ, ನ್ಯೂ ಡಿಸೈನ್ ಬಂದಾಗ ಸ್ವಲ್ಪ ವೇರಿಯೇಷನ್ ಬರ್ ಬರುತ್ತೆ. ಅದಕ್ಕೋಸ್ಕರ ನಾನು ಅಂದರೆ ಫಿನಿಶಿಂಗ್ ನೀಟಾಗಿ ಕಂಡರೂ ಕೂಡ ಡ್ರಾಯಿಂಗ್ ವೇರಿಯೇಷನ್ ಇರುತ್ತೆ. ಆ ರೀತಿಯಾಗಿ ಇರಬಾರ್ದು ಅಂದರೆ ನಾನು ಪ್ರಿಂಟಿಂಗ್ ತೆಗ್ಸ್ಕೊ ಬರ್ತೀನಿ. ಇವಾಗ ಪ್ರಿಂಟಿಂಗ್ ತೆಗ್ಸ್ಕೊಂಬಂದು ಟ್ರೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ನಾನು ಟ್ರೇಸ್ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ನಾನು ಡಿಸೈನ್ ಅನ್ನೋದನ್ನ ಹಾಕ್ತಾಯಿದ್ದೀನಿ ಮತ್ತು ಯಾವ ರೀತಿಯಾಗಿ ಡಿಸೈನ್ ಅನ್ನೋದನ್ನ ಟ್ರೇಸ್ ಮಾಡ್ತಾಯಿದ್ದೀನಿ ಅಂತ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಯಾರ್ಯಾರಿಗೆ ನಾನು ಮಾಡ್ತಾ ಇರುವಂಥ ಡಿಸೈನ್ ಇಷ್ಟ ಆಯ್ತಾ ಇದೆಯೋ ಅವರು ದಯವಿಟ್ಟು ನಮ್ಮ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ಯಾರಿಗೆ ನಾನು ಮಾಡಿರುವಂಥ ಡಿಸೈನ್ ಇಷ್ಟ ಆಗ್ ಆಗುತ್ತೆ ಅಂತ ಇನ್ನೂ ಹೆಚ್ಚಿನ ಡಿಸೈನ್ಸ್ ಪ್ರಾಕ್ಟೀಸ್ ಮಾಡಬೇಕು ಅಂದರೆ ನಾನು ಕಂಟಿನ್ಯೂಸ್ ಆಗಿ ಡಿಸೈನ್ ವೀಡಿಯೋಸ್ ಹಾಕೋತಾ ಬರ್ತಾಯಿದ್ದೀನಿ. ನನಗೆ ತುಂಬ ವರ್ಕ್ ಲೋಡ್ ಇತ್ತು. ಇವಾಗ ಓಂ ಶಕ್ತಿಗೆ ಹೋಗೋದ್ರಿಂದ ಓಂ ಶಕ್ತಿ ಬಟ್ಟೆಗಳು ತುಂಬ ಇತ್ತು, ಅದನ್ನೆಲ್ಲ ಸ್ಟಿಚ್ ಮಾಡಿ ಅವ್ರಿಗೆ ಕೊಡೋದಾಯಿತು. ಆ ಓಂ ಶಕ್ತಿ ಅವ್ರಿಗೆ ಕೊಟ್ಟಿಲ್ಲ ಅಂದರೆ ಅವರು ಎಕ್ಸಾಕ್ಟ್ ಟೈಮ್ಗೆ ಮಾಲೆ ಹಾಕ್ಕೊಂಡು ಹೋಗ್ತಾರೆ ನಮ್ಮೂರಿಂದ. ಅದಕ್ಕೋಸ್ಕರ ನಾನು ಓಂ ಶಕ್ತಿ ಬಟ್ಟೆಗಳನ್ನ ಸ್ಟಿಚ್ ಮಾಡೋದ್ರಿಂದ ವೀಡಿಯೋನ ಎಡಿಟಿಂಗ್ ಮಾಡೋಕ್ಕಾಗಿಲ್ಲ, ಮತ್ತು ವೀಡಿಯೋನೂ ಕೂಡ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಪ್ರತಿಯೊಂದನ್ನು ನೀವು ಪ್ರಾಕ್ಟೀಸ್ ಮಾಡದೆ ಮಾಡ್ತಾ ಹೋದ್ರಿ ಅಂದರೆ ನಿಜವಾಗ್ಲೂ ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗ್ತೀರಾ. ಕೆಲವೊಬ್ಬರು ಸ್ಟೂಡೆಂಟ್ಸು ನಾನು ಹಾಕಿರುವಂಥ ಡಿಸೈನ್ಸ್ನೇ ಸಿಂಗಲ್ ಲೈನಲ್ಲಿ ಡ್ರಾಯಿಂಗ್ ಮಾಡಿ ಮಾಡಿ ಪ್ರಾಕ್ಟೀಸ್ ಮಾಡಿ ಫೋಟೋಸ್ನ ಕಳಿಸ್ತಾ ಇದ್ದಾರೆ ನನಗೆ. ಅದು ತುಂಬಾ ಚೆನ್ನಾಗಿ ಬರ್ತಾಯಿದೆ ಕೂಡ, ನನಗೂ ಕೂಡ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ವೀಡಿಯೋದಲ್ಲಿ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಅಪ್ಲೋಡ್ ಮಾಡೇ ಮಾಡ್ತೀನಿ. ಆ ಡಿಸೈನ್ಸ್ ಎಲ್ಲ ಯಾವ ರೀತಿಯಾಗಿ ಮಾಡಿದ್ದಾರೆ, ನೀವು ಜಾಯ್ನ್ ಆಗಿ ನಮ್ಮ ಫ್ರೀ ಎಂಬ್ರಾಯ್ಡ್ರಿ ಕ್ಲಾಸಸ್ಗೆ ಅಂತ ಹೇಳ್ತೀನಿ, ಓಕೆನಾ? ನೀವು ಆ ಎಂಬ್ರಾಯ್ಡ್ರಿ ಕ್ಲಾಸ್ಗೆ ಜಾಯ್ನ್ ಆಗಿ ಎಂಬ್ರಾಯ್ಡ್ರಿನ ಕಲಿಬೋದು, ಓಕೆನಾ? ನೋಡಿ, ಪ್ರತಿಯೊಂದೂ ಅಷ್ಟೇ ನಾವು ಟ್ರೇಸ್ ಮಾಡಿಕೊಂಡು ನೀಟಾಗಿ ಫಿನಿಶಿಂಗ್ ಅನ್ನೋದನ್ನ ಕೊಡಬೇಕು. ಆಮೇಲೆ ನೆಕ್ಸ್ಟ್ ಏನು ಗೊತ್ತಾ, ನಾವು ಪ್ರತಿಯೊಂದನ್ನು ಪ್ರಾಕ್ಟೀಸ್ ಮಾಡ್ಕೊಂಡಿರಬೇಕು. ಪ್ರಾಕ್ಟೀಸ್ ಮಾಡಿಕೊಂಡು ಪ್ರತಿಯೊಂದು ಡಿಸೈನು ನಾವು ಮಾಡಿದ್ದೇ ಆದರೆ ನಿಜವಾಗ್ಲೂ ಹೇಳ್ತೀನಿ ನಾನು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗ್ತೀವಿ. ಪ್ರತಿಯೊಂದು ಪ್ರಾಕ್ಟೀಸ್ ಮಾಡಿ. ನಾನು ಯಾವ್ಯಾವ ಡಿಸೈನ್ ತೋರಿಸಿದ್ದೀನಿ ನಿಮಗೆ, ಮತ್ತು ನಾನು ಯಾವ್ಯಾವ ಡಿಸೈನ್ ತೋರಿಸ್ತಾ ಇದ್ದೀನಿ. ನಾನು ತೋರಿಸೋ ಡಿಸೈನೇ ಏನು ತೋರಿಸ್ತಾ ಇಲ್ಲ, ನಾನು ನಿಮಗೆ ಡಿಫ್ರೆಂಟಾಗಿರೋ ಡಿಸೈನ್ಸ್ ಎಲ್ಲ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಡಿಸೈನು ಕೂಡ ನನಗೆ ತುಂಬಾ ಇಷ್ಟ ಆಯಿತು, ಯಾಕಂದರೆ ಅವ್ರು ಹೇಳಿರುವಂಥ ರೇಂಜಲ್ಲಿ ಮತ್ತು ಆ ಸ್ಯಾರಿಗೆ ಸೂಟ್ ಆಗೋ ಥರ ನಾನು ಡಿಸೈನ್ನ ಮಾಡಿದ್ದೀನಿ ಬ್ಲೌಸ್ಗೆ.
ತುಂಬ ಚೆನ್ನಾಗಿದೆ ಇದು ಡಿಸೈನು, ನಂಗೆ ಮಸ್ತ್, ನನಗೂ ಸಖತ್ ಇಷ್ಟ ಆಯಿತು. ಈ ರೀತಿಯಾದ ಡಿಸೈನ್ಸ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡಿದ್ದಾದರೆ ಎಮರ್ಜೆನ್ಸಿ, ತುಂಬ ಎಮರ್ಜೆನ್ಸಿ ಇದೆ, ವರ್ಕ್ ಹಾಕೊಡಿ ಅಂತ ಏನಪ್ಪ ಕೇಳಿದ್ರೆ ಇಮ್ಮಿಡಿಯೇಟಾಗಿ ನಾವು ವರ್ಕ್ ಹಾಕ್ಕೊಡ್ಬೋದು. ಪ್ರಾಕ್ಟೀಸ್ ಮಾಡದೆ ನಾವು ಎಂಬ್ರಾಯ್ಡ್ರಿ ಬರ್ತಾಯಿಲ್ಲ, ಎಂಬ್ರಾಯ್ಡ್ರಿ ಬರ್ತಾಯಿಲ್ಲ, ಸುಮ್ಮನೆ ವೇಸ್ಟ್ ಆಯಿತು, ಮಿಷಿನ್ ತೊಗೊಂಡು ಆರು ತಿಂಗಳಾಯಿತು, ವರ್ಷ ಆಯಿತು ಅಂತ ಅಂದ್ಕೊಂಡು ಮೈಂಡಲ್ಲೇ ಇದ್ದರೆ ಆಗಲ್ಲ ಅದು. ಯಾಕಂದರೆ ನಾವು ಮಿಷಿನ್ ತಗೊಬಂದ್ಬಿಟ್ಟು ಮನೇಲಿ ಮಡಿಕೊಂಡಿರೋದು ಇಂಪಾರ್ಟೆಂಟ್ ಅಲ್ಲ, ಆ ಮಿಷಿನಿಂದ ನಾವು ಎಷ್ಟು ಸಂಪಾದನೆ ಮಾಡಿದ್ವಿ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಾಂದರೆ ಅದು ಏನಪ್ಪ ನಾವು ಕಲಿಯೋಕ್ಕಾಗಲ್ಲ, ಯಾವ ಕಾರಣಕ್ಕೂ ಕಲಿಯೋಕ್ಕಾಗಲ್ಲ. ವರ್ಕ್ ಅನ್ನೋದನ್ನ ನಾವು ಡಿಪೆಂಡ್ ಅಪಾನ್ ನಾವು ಯಾವ ರೀತಿಯಾಗಿ ಮಿಷಿನ್ನ ಹ್ಯಾಂಡ್ಲು ಮಾಡ್ತೀವಿ ಮತ್ತು ಮಿಷಿನಲ್ಲಿ ಲೆಗ್ ಮೂಮೆಂಟ್ ಯಾವ ಥರ ಮಾಡ್ತೀವಿ ಅದರಲ್ಲಿ ಏನಪ್ಪ ಇದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವ ರೀತಿಯಾಗಿ ಮೂಮೆಂಟ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಪ್ರತಿಯೊಂದೂ ಅಷ್ಟೇ, ನಾವು ಮಿಷಿನ್ನ ಕಂಟ್ರೋಲ್ ಆಟೋಮೆಟಿಕ್ಕಾಗಿ ಕಂಟ್ರೋಲ್ ತೊಗೋಬೇಕು. ಮತ್ತು ಮಿಷಿನ್ ಶಾರ್ಪ್ನೆಸ್ಸಾಗಿ ಯಾವ ರೀತಿಯಾಗಿ ನಾವು ಸ್ಟಾಪ್ ಮಾಡ್ತೀವಿ ಮತ್ತು ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡ್ತೀವಿ ಮತ್ತು ಝೀರೋಯಿಂದ ತ್ರೀಗೆ, ತ್ರೀಯಿಂದ ಝೀರೋಗೆ ನಾವು ಯಾವ ರೀತಿಯಾಗಿ ತೊಗೋತೀವಿ ಅನ್ನೋದೇ ಇಂಪಾರ್ಟೆಂಟು, ಓಕೆನಾ? ಅದನ್ನು ನಾವು ನೀಟಾಗಿ ಪ್ರಾಕ್ಟೀಸ್ ಮಾಡಬೇಕು. ನೀಟಾಗಿ ಪ್ರಾಕ್ಟೀಸ್ ಮಾಡಿಲ್ಲ ಅಂತಂದರೆ ಬರಲ್ಲ. ಸ್ಟಾರ್ಟಿಂಗಲ್ಲಿ ಟೈಮರ್ ಸ್ಕಿಪ್ ಆಗೋದು ತುಂಬ ಪ್ರಾಬ್ಲಮ್ ಇರುತ್ತೆ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ನಾವು ಟೈಮರ್ ಸ್ಕಿಪ್ ಆಗೋ ಪ್ರಾಬ್ಲಮ್ ಅದು ಕಾಮನ್ ಪ್ರಾಬ್ಲಮ್ಮು. ಯಾಕಂದರೆ ಮಿಷಿನ್ ನಿಮಗೆ ಕಂಟ್ರೋಲ್ ಸಿಕ್ಕಿರಲ್ಲ. ಆ ಕಂಟ್ರೋಲ್ ಸಿಕ್ಕದೇ ಇರೋದ್ರಿಂದ ಮಿಷಿನು ನಿಮಗೇನಾಗುತ್ತೆ ಅಂತಂದರೆ ಏನಪ್ಪ ಬ ಮಿಷಿನ್ನ ಹೆಂಗೆ ಬೇಕು ಹಂಗೆ ರನ್ ಮಾಡ್ತಾ ಇರ್ತೀರ. ಒಂದು ಒಂದು ಆವರೇಜಲ್ಲಿ ನೀವು ರನ್ ಮಾಡ್ತಾ ಇರಲ್ಲ. ಆ ರೀತಿಯಾಗಿ ನೀವು ಮಾಡ್ತಾ ಹೋದಾಗ ಏನಾಗುತ್ತೆ ಅಂತಂದರೆ ತುಂಬ ಏನಪ್ಪ ಮಿಷಿನು ಜಗ್ಗಾಡ್ತಾ ಇರುತ್ತೆ ಮತ್ತು ನೀಡಲು ನೀವು ನೀಟಾಗಿ ಕೂರಿಸ್ತಾ ಇರಲ್ಲ. ಆವಾಗ ಟೈಮರ್ ಸ್ಕಿ ತುಂಬ ಟೈಮರ್ ಸ್ಕಿಪ್ ಆಗುತ್ತೆ. ಆವಾಗ ಆ ರೀತಿ ಆದಾಗ ನಾವು ಏನಪ್ಪ ಸ್ಟಾರ್ಟಿಂಗು ತುಂಬ ರಿಪೇರಿ ಬರುತ್ತೆ. ಆವಾಗ ನಾವು ಮೆಕ್ಯಾನಿಕ್ ಹತ್ರ ತೋರಿಸ್ಕೊಂಡು ಟೈಮರ್ನ ಅಡ್ಜಸ್ಟ್ ಮಾಡ್ಕೋತಾ ಹೋಗಬೇಕು. ಮತ್ತು ನೀವು ಮೈಂಡಲ್ಲೇ ಸೆಟ್ ಇಟ್ಕೊಂಡಿರಬೇಕು, ಏನಂದರೆ ಮಿಷಿನ್ನು ನಾನು ರನ್ ಮಾಡ್ತಾ ಇದ್ದೀನಲ್ವ, ಮಿಷಿನ್ ರನ್ ಮಾಡಬೇಕಾದ್ರೆ ಏನಪ್ಪ ಸೌಂಡ್ ಯಾವ ರೀತಿಯಾಗಿ ಬರ್ತಾ ಇರುತ್ತೆ, ನಾರ್ಮಲಾಗಿ ಮಿಷಿನ್ ರನ್ ಆಗಬೇಕಾದ್ರೆ ಯಾವ ರೀತಿಯಾಗಿ ಸೌಂಡ್ ಬರುತ್ತೆ, ದಾರ ಏನಾದರೂ ತಗ್ಲಾಕೊಂಡ್ರೆ ಅವಾಗ ಮಿಷಿನ್ ಯಾವ ರೀತಿಯಾಗಿ ಸೌಂಡ್ ಬರುತ್ತೆ, ಮತ್ತು ಬಾಬಿನಲ್ಲಿ ದಾರ ಕಳ್ಕೊಂಡಿದ್ರೆ ಯಾವ ರೀತಿಯಾಗಿ ಸೌಂಡ್ ಬರುತ್ತೆ, ಮತ್ತು ನೆಕ್ಸ್ಟು ಫ್ರಂಟಲ್ಲಿ ದಾರ ಬಾ ಟೆನ್ಷನ್ ಹತ್ರ ಸುತ್ಕೊಳ್ಳದೆ ಇರುವಾಗ ಮಿಷಿನ್ ಸೌಂಡ್ ಯಾವ ರೀತಿಯಾಗಿ ಬರುತ್ತೆ, ಅದನ್ನೆಲ್ಲ ನೀವು ಗಮನಿಸಿ ಮೈಂಡಲ್ಲಿ ಇಟ್ಕೊಂಡಿರಬೇಕು. ಇಟ್ಕೊಂಡಿದ್ದಾಗ ಏನಾಗುತ್ತೆ ನಿಮಗೆ ಅವಾಗ ಆಟೋಮೆಟಿಕ್ಕಾಗಿ ಮಿಷಿನ್ ಸೌಂಡ್ ಚೇಂಜ್ ಆದಾಗ ನಿಮ್ಗೆ ಆಟೋಮೆಟಿಕ್ಕಾಗಿ ಏನಪ್ಪ ಮೈಂಡಲ್ಲಿ ಬಂದ್ಬಿಡುತ್ತೆ, ಏನಂತ, ಓ ಇದು ಸೌಂಡ್ ಏನೋ ಈ ಥರ ಬರ್ತಾ ಇದೆಯಲ್ಲ, ಇದು ಮಿಷಿನ್ ಒಳಗಡೆ ಏನೋ ಆಗಿರಬೇಕು ವೇರಿಯೇಷನ್ ಅಂತ. ಇವಾಗ ದಾರ ಹೋಗಿ ಬಾಬಿನ್ ಕೇಸ್ ಹತ್ರ ತಗ್ಲಾಕೊಬಿಟ್ಟಿದೆ ಅಂದ್ಕೊಳ್ಳಿ, ಆ ರೀತಿಯಾಗಿ ತಗ್ಲಾಕೊಂಡಿದ್ದಾಗ ಮಿಷಿನ್ ಸೌಂಡೇ ಒಂಥರ ಡಿಫ್ರೆಂಟಾಗಿ ಬರುತ್ತೆ. ಅದನ್ನು ಗಮನಿಸಿದರೆ ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಹೌದು ಮ್ಯಾಮ್ ಆ ರೀತಿಯಾಗಿ ಡಿಫ್ರೆಂಟಾಗಿ ಬರ್ತಾ ಬರೋ ಬಂದಿತ್ತು ನಂದು ಮಿಷಿನ್ ಈ ಥರ ಟೈಮರ್ ಸ್ಕಿಪ್ ಆಗಿದೆ ಅಂತ. ಯಾರ್ಯಾರಿಗೆ ಈ ವಿಡಿಯೋದಲ್ಲಿ ಮಾಡಿರುವಂಥ ಡಿಸೈನ್ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ಇದೇ ರೀತಿಯಾಗಿ ನಮ್ಗೆ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ. ಮತ್ತು ಯಾರ್ಯಾರಿಗೆ ಇನ್ನೂ ಕಲಿಬೇಕು ಅನ್ನೋ ಉತ್ಸಾಹ ಇದೆ ಮತ್ತು ಯಾವ ರೀತಿಯಾಗಿ ಡಿಸೈನ್ ಬೇಕು ಅನ್ನೋದನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. Thank you. ನೋಡಿ ಫೈನಲಿ ಈ ರೀತಿಯಾಗಿ ಡಿಸೈನ್ ಬಂತು, ತುಂಬ ಚೆನ್ನಾಗಿದೆ. ಈ ರೀತಿಯಾಗಿ ನೀವು ಪ್ರಾಕ್ಟೀಸ್ ಮಾಡ್ಬೋದು ಮತ್ತು ಫೋಟೋಸ್ನ ಅಪ್ಲೋಡ್ ಮಾಡ್ಬೋದು, ಓಕೆನಾ? ಅಪ್ಲೋಡ್ ಮಾಡಿ ನಾನು ಹೇಗಿದೆ ಅಂತ ತಿಳಿಸ್ತೀನಿ.